ಹಲಗೂರು ಗ್ರಾಮದಲ್ಲಿ ಸಾರಿಗೆ ಬಸ್ ನಿಲ್ದಾಣದ ಕರ್ಮಕಾಂಡ, ಮಹಿಳೆಯರಿಗೆ ಇಲ್ಲ ರಕ್ಷಣಾ ವ್ಯವಸ್ಥೆ, ಎಲ್ಲೆಂದರಲ್ಲಿ ಮಲಮೂತ್ರ ವಿಸರ್ಜನೆ, ಮಹಿಳಾ ಪ್ರಯಾಣಿಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕು ಹಲಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರಿಗೆ ಬಸ್ ನಿಲ್ದಾಣ ಕರ್ಮಕಾಂಡಕ್ಕೆ ಇಲ್ಲವೇ ಮುಕ್ತಿ ಅನ್ನೋ ಪ್ರಶ್ನೆ ಎದುರಾಗಿದೆ. ಹೌದು, ಹುಲಗೂರು ಗ್ರಾಮವೆಂದರೆ ಸಂತ ಕಾದರಲಿಂಗರ ದೊಡ್ಡ ಗ್ರಾಮವೆಂದು ಹೆಗ್ಗಳಿಕೆ ಪಡೆದಿದೆ. ಮತ್ತೊಂದೆಡೆ ದೇವರು ವರ ಕೊಟ್ಟರು ಪೂಜಾರಿ ವರ ನೀಡುವುದಿಲ್ಲ ಎಂಬುದು ಜ್ವಲಂತ ಸಾಕ್ಷಿ. ಹಲಗೂರು ಸಾರಿಗೆ ಬಸ್ ನಿಲ್ದಾಣ ಕರ್ಮಕಾಂಡ ಇದಾಗಿದೆ. ಬಸ್ ನಿಲ್ದಾಣದಲ್ಲಿ ನಿರ್ವಾಹಕ ಕೊಠಡಿ ಇದೆ, ನಿರ್ವಾಹಕರು ಇಲ್ಲ. ಬಸ್ ನಿಲ್ದಾಣದಲ್ಲಿ ನಿರ್ವಾಹಕ ಕೊಠಡಿ ಇದೆ, ಆದರೆ ನಿರ್ವಾಹಕರು ಇಲ್ಲ. ಇದ್ದ ಕೊಠಡಿಗಳು ಬೀಗ ಜಡಿದ ಸ್ಥಿತಿಯಲ್ಲಿ ಕಂಡರೆ ಮಲಮೂತ್ರ ವಿಸರ್ಜನೆ ಕೊಠಡಿ ದುರ್ವಾಸನೆಯಿಂದ ಸಂಪೂರ್ಣ ಹಾಳಾಗಿದೆ. ಬಸ್ ನಿಲ್ದಾಣದ ಸುತ್ತಮುತ್ತಲಿನ ತ್ಯಾಜ್ಯ ನಿರ್ವಹಣೆ ಇಲ್ಲದೆ ಸಂಪೂರ್ಣ ದುರಾನಾಹತದಿಂದ ಅನೈತಿಕ ಚಟುವಟಿಕೆಗಳು ತಾಣವಾಗಿದೆ. ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಹಾಗೂ ಸಾರಿಗೆ ಇಲಾಖೆ ಅಧಿಕಾರಿಗಳು ನಮಗೇನು ಗೊತ್ತೇ ಇಲ್ಲ, ನಮಗೇನು ಗೊತ್ತೇ ಇಲ್ಲ ಎನ್ನುವ ರೀತಿಯಲ್ಲಿ ವರ್ತಿಸುತ್ತಿರುವುದು ಸಾರ್ವಜನಿಕರ, ಪ್ರಯಾಣಿಕರ, ವಿವಿಧ ಸಂಘಟನೆಯ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಭೇಟಿ ನೀಡಿ ಸೂಕ್ತ ಕ್ರಮಕ್ಕೆ ಮುಂದಾಗುವರು ಇಲ್ಲವೆಂದು ಕಾದು ನೋಡಬೇಕಿದೆ.
ತಾಯಿ ಒಂದು ಮಗುಗೆ ಹಾಲು ಕುಡಿಸ್ಬೇಕಂದ್ರೂ ಇಲ್ಲಿ ಏನು ಪ್ರೈವೇಟ್ ಪ್ಲೇಸ್ ಅನ್ನೋದಂತೂ ಇಲ್ಲ, ನಿಮಗೆ ಕಂಡು ಬರ್ತಾ ಇಲ್ಲ ಇಲ್ಲಿ. ಅದನ್ನೂ ಒಂದು ಒದಗಿಸ್ಕೊಡ್ಬೇಕಂತ ಕೇಳ್ಕೊತೀವಿ. ಶೌಚಾಲಯ ಮ್ಯಾಟ್ರಿಗೆ ಅಂತ ಬಂದ್ರೆ ನಮಗಂತೂ ಇಲ್ಲಿ ಎಲ್ಲಿ ಒಂದೇನು ಇಲ್ಲ. ಎಸ್ಪೆಷಲಿ ಇಲ್ಲಿ ಸ್ಮೆಲ್ ಆಗಿರ್ಬೋದು, ಅನ್ನೆಸೆಸರಿ ಥಿಂಗ್ಸೇ ಭಾಳ ಆಗ್ತೈತಿ. ಸೊ ಎಲ್ಲ ಒದಗಿಸ್ಕೊಡ್ಬೇಕು ಅಷ್ಟೆ.
ಒಟ್ಟಾರೆಯಾಗಿ ಅನೈತಿಕ ಚಟುವಟಿಕೆಗಳ ತಾಣ ಆಗೈತೆ ಅಂತ ಹೇಳ್ಬೋದು.
ಹಾಂ.
ಹಾಂ, ತಮ್ಮ ಹೆಸರೇನು ರೀ?
ಕವಿತಾ ಹರ್ಕುಣಿ.
ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲರಿ. ಭಾಳ ಪ್ರಾಬ್ಲಮ್ ರೀ ಒಂದಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ. ಅದೆಲ್ಲ ನಮಗೆ ಒದಗಿಸಿ ಕೊಡ್ಬೇಕು ಅದು ಗೌರ್ಮೆಂಟ್.
ಹುಡುಗರು ಬಸ್ ನಿಲ್ದಾಣ ಬಗ್ಗೆ ನಾವು ಹೇಳ್ಬೇಕಂದ್ರೆ ಇಲ್ಲೇ ಮುಖ್ಯವಾಗಿ ಹೆಣ್ಣು ಮಕ್ಕಳ ಶೌಚಾಲಯವಿಲ್ಲ. ಆಮೇಲೆ ಇಲ್ಲಿ ಕಂಟ್ರೋಲ್ದಾರ ಬರುವುದೂ ಇಲ್ಲ. ಯಾವತ್ತು ಬಸ್ಸಿನ ಟೈಮ್, ಯಾವ ಬಸ್ ಎಷ್ಟೊತ್ತಿಗೆ ಹೋಗ್ತವೆ, ಎಷ್ಟೊತ್ತಿಗೆ ಬರ್ತವೆ ಅನ್ನೋದು ಜನರಿಗೆ ಗೊತ್ತಾಗಂಗಿಲ್ಲ. ಆಮೇಲೆ ಇಲ್ಲಿ ಸುತ್ತಮುತ್ತ ಅಂಗಡಿಯವರು ಕಸ ತೊಗೊಂಬಂದು ಪೂರ್ತಿ ಬಸ್ ಸ್ಟ್ಯಾಂಡ್ ಒಳಗೆ, ಬಸ್ ಸ್ಟ್ಯಾಂಡ್ ಹೊರಗಡೆ ಏನು ಹಾಕ್ತಾರೆ. ಕೆಲವೊಂದು ಟೈಮು ಬೇಸಿಗೆ ಟೈಮಲ್ಲಿ ಕೆಟ್ಟ ದುರ್ವಾಸನೆ ಏಳ್ತೈತಿ ಇಲ್ಲಿ. ಅದನ್ನು ಸಾಕಷ್ಟು ಸಲ ನಾವು ಗ್ರಾಮ ಪಂಚಾಯತಿಯವರಿಗೆ ಮನವಿ ಮಾಡಿ ಸುಮಾರು ಸಲ ತೆಗ್ಸೀವಿ. ಆದರೂ ಕೂಡ ಆ ಕಸ ಚೆಲ್ಲೋದು ನಿಂತಿಲ್ಲ, ಕಸ ಹಾಕೋದು ಬಿಟ್ಟಿಲ್ಲ. ಹಾಂ
ಸರ್, ಮತ್ತು ಸಂಬಂಧಪಟ್ಟಂಥ ಈ ಶಾಸಕರು ಈ ಬಸ್ ನಿಲ್ದಾಣ ಬಗ್ಗೆ ಏನು ಕ್ರಮಗಳನ್ನು ತೆಗೆದುಕೊಂಡಾರೋ ಏನಿಲ್ಲ?
ಬರ್ತಾರೆ ರೀ, ಮಾತಾಡ್ತಾರೆ ರೀ, ಹೋಗ್ತಾರೆ ರೀ.
ಈ ನಾವು ಶಾಸಕರಿಗೆ ಮನವಿ ಮಾಡಿಲ್ಲ. ಹಿಂದೆ ಬೊಮ್ಮಾಯಿಯವ್ರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ಸಲ ನಾವು ಮನವಿ ಕೊಟ್ಟಿದ್ದೇವೆ. ಆಮೇಲೆ ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೇವೆ. ಅಷ್ಟಾದರೂ ಯಾರೂ ಎಚ್ಚೆತ್ತುಕೊಂಡಿಲ್ಲ ಇಲ್ಲಿ.
ತಮ್ಮ ಹೆಸರೇನು ಸರ್?
ಆನಂದ್ ಕೆಳಗಿನ ಮನೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು.